Hello everyone, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಿಲೇಟಿವ್ ಪ್ರೊನೌನ್ಸ್ ಬಗ್ಗೆ ಹೇಳ್ತೀನಿ. ಸೊ ನಾವು ತುಂಬ ಸಲ different types of nouns, pronouns ಬಗ್ಗೆ ಕಲ್ತಿದ್ದೀವಿ. ಇವತ್ತು ರಿಲೇಟಿವ್ ಪ್ರೊನೌನ್ಸ್ ಬಗ್ಗೆ ಸಹ ಕಲಿಯೋಣ. ಸೊ ರಿಲೇಟಿವ್ ಪ್ರೊನೌನ್ಸ್ ಅಂದರೆ ಏನಪ್ಪ? ಇದು ಒಂದು ಸೆಂಟೆನ್ಸ್ನ ಕಾಂಪ್ಲೆಕ್ಸ್ ಮಾಡುತ್ತೆ, ಒಂದು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಕ್ರಿಯೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಎಕ್ಸಾಂಪಲ್, ಇವಾಗ ಒಂದು ಸೆಂಟೆನ್ಸ್ ಇದೆ, ಇಲ್ಲಿ ರಿಲೇಟಿವ್ ಪ್ರೊನೌನ್ಸ್ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಆ್ಯಡ್ ಮಾಡುತ್ತೆ. ಸೊ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡುತ್ತೆ, ಒಂದು ನೌನ್ ಬಗ್ಗೆ ಆಗಿರಲಿ ಅಥವಾ ಒಂದು ಮೇನ್ ಕ್ಲಾಸ್ ಬಗ್ಗೆನೇ, ನೌನ್ನ ಮೇನ್ ಕ್ಲಾಸ್ ಬಗ್ಗೆನೇ ಆಗಿರಲಿ. ಸೊ ರಿಲೇಟಿವ್ ಪ್ರೊನೌನ್ಸ್ನ examples who, which, whose, that. So ಈ ಥರ ಎಲ್ಲ ಇದೆಲ್ಲ ಕೆಲವು ಎಕ್ಸಾಂಪಲ್ಸ್. ಸೊ ಇದೇ ಎಕ್ಸಾಂಪಲ್ಸ್ನ ತಗೊಂಡು ಇನ್ನು ಅದ್ರ ಸೆಂಟೆನ್ಸ್ ಎಕ್ಸಾಂಪಲ್ಸ್ನ ನೋಡೋಣ ಆ್ಯಂಡ್ ಕಲಿಯೋಣ. So let's begin. First, who, WHO, who. So ಇದನ್ನು ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂದರೆ ಒಬ್ಬ ವ್ಯಕ್ತಿ ಆಗಿರಲಿ ಅಥವಾ ಒಬ್ಬರು ಜನರಾಗಿರಲಿ, ಸೊ ಪೀಪಲ್ ಅಥವಾ ಪರ್ಸನ್ ಜೊತೆ ನಾವು ಹೂನ ಯೂಸ್ ಮಾಡ್ತೀವಿ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಲಿಕ್ಕೆ. ಎಕ್ಸಾಂಪಲ್ ಹೇಳ್ತೀನಿ, Darshan who is a videographer is also a social worker. So ಇಲ್ಲಿ ನಾನೊಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ತೀನಿ. Darshan who is a videographer, ಅವನೊಬ್ಬ ವಿಡಿಯೋಗ್ರಾಫರ್, ಆದರೆ ಅವನೊಂದು ಸೋಷಲ್ ವರ್ಕರ್ ಸಹ ಆಗಿದ್ದಾನೆ ಅಂತ. ಸೊ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನಿಲ್ಲಿ ಹೂನ ಯೂಸ್ ಮಾಡಿದ್ದೀನಿ, right? Next, whom, WHOM, whom. So ಹೂಮ್ನ ಸಹ ನಾವು ಸೇಮ್ ಪೀಪಲ್ ಅಥವಾ ಪರ್ಸನ್ ಜೊತೆ ಯೂಸ್ ಮಾಡ್ತೀವಿ, ಬಟ್ ಸ್ವಲ್ಪ ಮೋರ್ ಫಾರ್ಮಲ್ ಕಾಂಟೆಕ್ಸ್ಟಲ್ಲಿ ಯೂಸ್ ಮಾಡ್ತೀವಿ. ಹಾಗೆ ಹೂ ಮತ್ತು ಹೂಮಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದೆ ಎಲ್ಲಿ ಯೂಸ್ ಮಾಡಬೇಕಂತ ನೀವು ಅದು ನಮ್ಮ ವೀಡಿಯೋಸಲ್ಲಿ ನೋಡಿರ್ತೀರ. ಎನಿವೆ, ನಾನೀಗ ಒಂದು ಎಕ್ಸಾಂಪಲ್ನ ಹೇಳ್ತೀನಿ, She is a friend whom I have known for years. She is a friend whom I have known for years. So ಇಲ್ಲಿ ನಾನೊಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, she is a friend, okay. ಅದರ ನಂತರ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಕಿ ಅವಳನ್ನು ನಾನು ತುಂಬ ವರ್ಷದಿಂದ ನನಗೆ ಅವಳು ಗೊತ್ತಿಲ್ಲ ಅಂತ. ಸೊ ಇಲ್ಲಿ ಒಂದು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡ್ಲಿಕ್ಕೆ ಸಹ ನಾವು ಹೂಮ್ನ ಯೂಸ್ ಮಾಡಿದ್ದೀವಿ, and it's a relative pronoun ಅಂತ ಹೇಳ್ಬೋದು. Next, which, WHICH. So ಇದೊಂದು ನಾವು ಆ್ಯನಿಮಲ್ಸ್ ಅಥವಾ ಪರ್ಸನ್ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್, ಎಕ್ಸ್ಟ್ರಾ ಡೀಟೇಲ್ ಕೊಡುವಾಗ ನಾವು ಸೆಂಟೆನ್ಸಲ್ಲಿ ಯೂಸ್ ಮಾಡ್ತೀವಿ. ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. I brought a new car which is fuel efficient. I brought a new car which is fuel efficient. So ನಾನು ಈ ಥರ ಹೇಳ್ಬೋದು, I brought a new car ಅಂದರೆ ನಾನು ಹೊಸ ಕಾರ್ ಖರೀದಿಸಿದ್ದೀನಿ ಅಂತ. ಬಟ್ ಇಲ್ಲಿ ಒಂದು ಎಕ್ಸ್ಟ್ರಾ ಡೀಟೇಲ್ ಕೊಡ್ತಾ ಇದ್ದೀನಿ ಕಿ ಆ ಕಾರ್ ಫ್ಯೂಯಲ್ ಎಫಿಷಿಯಂಟ್ ಅಂತ. ಸೊ ಅದಕ್ಕೆ which use ಮಾಡಿದ್ದೀನಿ, which is fuel efficient ಅಂತ ನೋಡಿದ್ರಲ್ಲೋ. ಸೊ ಇಲ್ಲೊಂದು ಎಕ್ಸ್ಟ್ರಾ ಡೀಟೇಲ್ ಕೊಡ್ತಾ ಇದ್ದೀನಿ. Next, that, THAT, that. So ಇದು ಒಂದು ವಸ್ತು ಆಗಿರಲಿ ಅಥವಾ ಒಬ್ಬ ವ್ಯಕ್ತಿ ಬಗ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಕೊಡುತ್ತೆ. Example, the house that we visited last week is up for a sale.
ಸೊ ಇಲ್ಲಿ ನಾನು ಹೇಳ್ತಾ ಇದ್ದೀನಿ the house, ಮನೆ, ನಾವು ಲಾಸ್ಟ್ ವೀಕ್ ವಿಸಿಟ್ ಮಾಡಿದ್ವಿ ಅಲ್ವಾ? ಸೊ ಇಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಂದರೆ ಲಾಸ್ಟ್ ವೀಕ್ ವಿಸಿಟ್ ಮಾಡಿದ ಮನೆ ಅಂತ. ಸೊ ಅಲ್ಲಿ ದ್ಯಾಟ್ ಅಂತ ಯೂಸ್ ಮಾಡಿದ್ದೀವಿ. ಹಾಗೆ ಸೇಲಲ್ಲಿದೆ ಅಂತಲೂ ಸಹ ಹೇಳ್ತಾ ಇದ್ದೀನಿ. ಮೋರ್ ಫ್ಲೆಕ್ಸಿಬಲ್ ಅಪ್ರೋಚ್ ಮಾಡುವಾಗ ಯೂಸ್ ಮಾಡ್ತೀವಿ. ನೋಡಿದ್ರಲ್ಲ ಗ್ರಾಮರ್, ಒಂದು ಗ್ರಾಮರ್ ಟಾಪಿಕ್ನ ತುಂಬ ಈಸಿಯಾಗಿ ಕನ್ನಡ ಮೂಲಕನೇ ಕಲಿಬೋದು. ಸೊ ನಿಮಗೆ ಬೇರೆ ಯಾವುದೋ ಟಾಪಿಕ್ ಬಗ್ಗೆ ಕನ್ಫ್ಯೂಷನ್ಸ್ ಇದ್ದರೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಸಹ ಇದೇ ರೀತಿ ಈಸಿಯಾಗಿ ಮತ್ತು ಇಂಟ್ರೆಸ್ಟಿಂಗ್ ರೀತಿಯಲ್ಲಿ ಗ್ರಾಮರ್ ಕಲಿಬೇಕು, ಇಂಗ್ಲೀಷ್ ಗ್ರಾಮರ್ ಕಲಿಬೇಕಂತ ಇದ್ದರೆ ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಲಿ. ಹಾಗೆ ನಮ್ಮ ಈ ಚಾನಲ್ನ, english partner Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರೆಯಬೇಡಿ.